ಓಂ ನಮ ಶಿವ ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಪಠಣ ಸ್ವಾಮಿನ್ ಸದ್ಗುರು ಸಿದ್ಧ ಪರಮಚರಿತ ಆನಂದ ಪೂರ್ಣಾತ್ಮನೆ ಕಾಮಿತ್ ಸಜ್ಜನ ಸೌಖ್ಯಶಾಂತಿವರದಾ ಕಾಮಾರಿ ಕಾಂತಕ ತಾಮಸ್ ದೂರ ಪರಾತ್ಮ ಪಾವನಮಯ ಪಾಪಾದ್ರಿ ವಜ್ರಾಯುಧಾ ನೀವ ನೀ ದೈವಯನಗೆ निर्विघ्नवाग्वन्ददिं शिव शिव शिवो श्रीमहान्देव शम्भो करुणागारपरावतारमहिमा बोराशिगुणसिन्धुवे मरणावर्जितशरणरक्षकविभो विद्याधिपतिमूर्तये तरुणादित्यप्रभावशान्तिकिरणा वर्णाद्गतिदूरने ಕರ್ಣ ಮಾಡಿಲು ಕರ್ಣ ಮರೆಯವದೆಯ ದಿಂ ನೀನೆನ್ನ ಗುರುಸಿದ್ಧನೇ ಶಿವ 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 ಓ ಶ್ರೀ ಮಹಾದೇವ ಶಂಭು ಪಾವನ್ಮೂರ್ತಿ ಪರೇಶ ಪರಮ ಗುರುವೇ ಕಾಯನ್ನ ನಲವಿಂದಲೀ ಜೀವನ್ ಮುಕ್ತಿಯ ಸೌಖ್ಯ ನೀವು ತಲೀಂ ನೀಂ ಸ್ವಚ್ಛಂದ ಸಚ್ಚೀಲನೇ ತಾವನ್ ಮಾತ್ರ ಜರಾದಿ ದುಃಖ ಒಲಿದು ದಿವ್ಯಸ್ವತ್ವನ್ಮಾನೆನೆಂದು ಸುಖಿಪೆಂ ಶ್ರೀ ಗುರುವರ್ಯನೇ ಶಿವ ಶಿವ ಶಿವಮಾತಿ ಚಿತ್ಸ್ಫೂರ್ತೆಂದು ಚಿದಾತ್ಮನೆಂದು ಚಿಜ್ಜೋತೆಂದೆಂದು ನಾಪಗುಳುವೆನೈ ತತ್ವ ಮತ್ಸಿ ನಿಪವಾಕ್ಯ ಒಲಗಿಸಿ ನೀನೇಕತ್ವವೆನ ಗೆಳುವುದು ತತ್ಸ್ವಾಭಾವಧಿ ಭಿನ್ನವಾನಿಸದೆ नीनेव नानागेया मत्यावस्तुतिमाल्पकारणवलै श्रीसिद्धचिद्दीपने शिवशिव शिव ओं श्रीमहादेव शम्भो नित्यं मङ्गलनिश्चलप्रतिहता निर्मायने सत्यं संविद्रूप सर्वमयने सर्वार्थपदरूपणे ಮತ್ತೇನಪ್ಪ ಮಲಾಪಹಾರ ಗುರುವೇ ಸತ್ವಾದಿ ಗುಣಸ್ರೋತ್ರನೇ ವೃತ್ಯ ನೀವನನ್ನು ಕಾಯುವುದೆಂಬು ಬಿರುದು ಬಿತ್ತರಿಸು ಜಗದೊಳೆಯದು ಶಿವಶಿವ ಶಿವ ಓಂ ಶ್ರೀಮಾನ್ ದೇವ ಶಂಭು ಆನಂದಾಮೃತ ಸಿಂಧುವಾರತನದಿಂ ನೀ ನನ್ನನ್ನುಪದೇಶಿಸಲ್ ಉಪದೇಶಿಸಲ್ ನಾಗಿ ಸಾರ್ ಮೈ ಮರ್ತು ನಿಂತಾಗಳ ಆನಂದೆಂಬುದಾರು ಇಲ್ಲೆಂಬು ಇಲ್ಲೆಂಬುದರಿದನೇ ಸ್ವಾನಂದೋದಯದಿಂದ ಬೆಳಗ್ಗೆ ಹೊಳೆವ ಚಿತ್ಕಾಂತಿ ಅವಧೂತನೇ ಶಿವ ಶಿವ ಶಿವಮಹಾಂದೇವ ಆರೂಡೆಂಬವಧೂತನೆಂಬ ಹೆಸರು ಮತ್ತೇ ನಿರಾಭಾರಿಯಂ ಭಾರೂಡ ಹೆಚ್ಚು ನಿಂದೆ ಮರೆವ ಮತ್ತೆ ಮಹಾಬ್ರಾಹ್ಮಣನೇ बारूढित्वदि मत् शिव ज्ञानम्ब शिवयोगियम दारूडिर्पके नीने अर्थवेन्दो मोक्षार्तिगल्पूजिपर् शिव शिव शिवो श्रीमान्दश वरवेदागमशास्त्रश्रुतिपुराण गोळ्वा ररिं गुरुतेजो नतदेहकान्तिनेत्रङ्गळ्कान्तिनिन्नात्मते जुरुपावन्सत्कीर्तितेजवनदां तानेतु पगळ्वे महापुरुषारोढवर प्रसिद्ध गुर्वे दे दोडेन्नो शिवशिव शिवो श्रीमहाशम्भो शिवशिव शिवो श्रीमहाशम्भो शिवशिव शिवो श्रीमहा